ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ ಗುರು. ಏನು ಗುರು ಇವತ್ತು Bengaluru Bulls ಆಟ ಗುರು? ಹೇಳ್ಬೇಕು ಅಂತ ಅಂದರೆ Bengaluru Bulls 4 ಮ್ಯಾಚ್ ಸೋತಾಗ ನಮ್ಗೆ ಇಷ್ಟು ಬೇಜಾರಾಯಿತು ಅಂತ ಹೇಳ್ಬೇಕು. ಇವತ್ತು ಪುಣೇರಿ ಪಂಟರ್ಸ್ ಸೋತು ತುಂಬಾ ಬೇಜಾರಾಯಿತು ಅಂತ ಹೇಳಬೇಕು. ಆ ರೀತಿ ಆಟ ಆಡ್ತಾರೆ ನಮ್ಮ Bengaluru Bulls ಅಂತ ಹೇಳಬೇಕು ಗುರು. ಶಾಂತುಲ್ ಅವರು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಡಿಫೆಂಡಿಂಗಲ್ಲಿ ಮಾತ್ರ ಗುರು ಬೆಂಕಿ ಹಾಗೆ ಆಟ ಆಡಿದ್ರು ಗುರು. ಅವ್ರು ಮಾತ್ರ ರೈಡಿಂಗಲ್ಲಿ ಒಂದೊಂದು ಕೆಲವರು ಮುಟ್ಟಿದೆಲ್ಲ ಚಿನ್ನ ಆಯಿತು ಅಂತ ಹೇಳ್ಬೇಕು. ಶಾಂತುಲ್ ಅವರು ಮತ್ತು ಪುಣೇರಿ ಪಂಟರ್ಸ್ ತಂಡ ಮುಟ್ಟಿದೆಲ್ಲ ಚಿನ್ನ ಅಂತ ಹೇಳ್ಬೇಕು. ಫುಲ್ ಟೈಮ್ ಸ್ಕೋರ್ 43-18 ಅಂತ ಹೇಳ್ಬೇಕು ಗುರು. ಇದೇನಪ್ಪ ಹಾಫ್ ಟೈಮ್ ಸ್ಕೋರ್ ಇದ್ದಂಗೆ Bengaluru Bulls ಅಂತ ಹೇಳ್ತಾರೆ ಗುರು. ಆ ರೀತಿ ಆಟ ಆಡೋ ನಮ್ಮ Bengaluru Bulls ರೈಡರ್ಸ್ಗಳು ಅಂತ ಹೇಳ್ತೀನಿ. ಡಿಫೆಂಡರ್ಸ್ಗಳು ಕೂಡ ಅದೇ ರೀತಿ ಆಟ ಆಡೋ ಡಿಫೆಂಡರ್ಸ್ಗಳು ಲಾಸ್ಟಲ್ಲಿ ಚೆನ್ನಾಗಿ ಆಟ ಆಡಿದ್ರು. ಲಾಸ್ಟಲ್ಲಿ ಚೆನ್ನಾಗಿ ಆಟ ಆಡಿದ್ರು ಯಾರಪ್ಪ ಅಂದ್ರೆ ರೋಹಿತ್ ಕುಮಾರ್ ಚೆನ್ನಾಗಿ ಆಟ ಆಡಿದ್ರು. ಅವರು ಕೂಡ ಸ್ಟಾರ್ಟಿಂಗ್ ಬಳಸ್ಬೋದು ಅಂತ ಹೇಳ್ತೀನಿ. ಅವರು ಕೂಡ ಒಂದು 4 ಟ್ಯಾಕಲ್ ಪಾಯಿಂಟ್ 3 ಟ್ಯಾಕಲ್ ಪಾಯಿಂಟ್ ಮಾಡಿದ್ರು ಅಂತ ಹೇಳ್ತೀನಿ ಗುರು ರೋಹಿತ್ ಕುಮಾರ್. ಇನ್ನು ಅಷ್ಟೊಂದು ರೈಡಿಂಗಲ್ಲಿ ಯಾರು ಮಿಂಚಲಿಲ್ಲ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಸತ್ತ ಎಣ ಆಡ್ದಂಗೆ ಆಡ್ತಾರೆ ಗುರು. ನನಗಂತೂ ಅನ್ಸೋ ಪ್ರಕಾರ ನಾನು ಹಿಂಗೆ ಹೇಳೋದು, ಅವರಂತೂ ಒಂಥರ ಸತ್ತ ಎಣ ಆಡ್ದಂಗೆ ಆಡ್ತಾರೆ ನಮ್ಮ Bengaluru Bulls ರೈಡರ್ಸ್ ಹೇಳ್ತಾರೆ. ಸುಮ್ಮನೆ ಹೋಗಿ ಕಾಲ್ ಕೊಡೋದಾಗಿರ್ಬೋದು, ಮತ್ತು ಬೆನ್ನು ಟ್ಯಾಕಲ್ ಔಟ್ ಮಾಡೋರು, ಬ್ಯಾಕ್ ಔಟ್ ಮಾಡೋರು ಅಂತ ಹೇಳ್ಬೇಕು. ಅವ್ರು ಬ್ಯಾಕ್ ಔಟ್ ಮಾಡೋರು. ಶಾಂದುಲ್ ಅವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಶಾಂದುಲ್ ಅವ್ರ ಮುಂದೆ ನಾವು Bengaluru Bulls ರೈಡರ್ಸ್ಗಳು ಅವ ನಡೀಲಿಲ್ಲ ಅಂತ ಹೇಳ್ತೀನಿ ಗುರು. ಇನ್ನು ನಮ್ಮ ಕರ್ನಾಟಕದೊಳಗೆ ರಕ್ಷಿತ್ ಅವ್ರಿಗೂ ಚಾನ್ಸ್ ಸಿಕ್ತು, ಅವರು ಕೂಡ ಮೊದಲ ರೈಡಲ್ಲಿ ಔಟ್ ಆರು ಅಂತ ಹೇಳ್ತೀನಿ. ಇನ್ನು ನಮ್ಮ Bengaluru Bulls ಕಳಪೆ ಆಟ ಅಂದರೆ ಕಳಪೆ ಆಟ ಆಡೋ ಅಂತ ಹೇಳ್ತೀನಿ. ಒಂದು ಬಾರಿ ಸ್ಟಾರ್ಟಿಂಗ್ ಫಸ್ಟ್ ಹಾಪಲ್ಲಿ ಅವರು 20 ಪಾಯಿಂಟ್ ಅಂತರಕ್ಕೆ ಹೋದ್ರು ಅಂತ ಹೇಳಬೇಕು. 8 ಮತ್ತು 28 ಪಾಯಿಂಟ್ ಇತ್ತು ಅಂತ ಹೇಳಬೇಕು. ಅದರಿಂದ 20 ಪಾಯಿಂಟ್ ಅಂತರದಿಂದ ಗೊತ್ತಾಯಿತು ಫಸ್ಟ್ ಹಾಪಲ್ಲಿ Bengaluru Bulls ಸೋಲು ಫಿಕ್ಸು ಅಂತ. ಆ ರೀತಿ ಆಲ್ ಔಟ್ ಆಗಿರೋ ನಮ್ಮ Bengaluru Bulls ಫಸ್ಟ್ ಹಾಪ್ ಅಂತ ಹೇಳ್ತೀನಿ ಗುರು. ಆದ್ರೆ ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚು ಗೆಲ್ಲಬೇಕು ನಮ್ಮ Bengaluru Bulls ಪುಣೇರಿ ಪಂಟರ್ಸ್ ಇರೋದು ಅಂತ ಹೇಳ್ತೀನಿ ಗುರು. ಮತ್ತು ಪುಣೇರಿ ಪಂಟರ್ಸ್ ಅವರು ಸಖತ್ತಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಅವರು ಕೂಡ ರೈಡಿಂಗಲ್ಲಾಗಿರ್ಬೋದು, ಡಿಫೆಂಡಿಂಗಲ್ಲಿ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ತೀನಿ. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ಟಾಟಾ ಬೈ ಬೈ, ನಮಸ್ಕಾರ, ಜೈ Bengaluru Bulls.